ಪ್ರಜ್ವಲ್ ರೇವಣ್ಣವ್ರನ್ನ ಪಕ್ಕದಲ್ಲಿ ಕೂತಿಸ್ಕೊಂಡು, ಅದು ಟ್ವೀಟ್ ಅಲ್ಲಪ್ಪ, ಟ್ವೀಟ್ ಪ್ರಜ್ವಲ್ ರೇವಣ್ಣವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಹದಿನೇಳು seventeen April nine twenty nineteen seventeen April nineteen Kadur A P M C ground A P M C ground ಗ್ರೌಂಡದು ಹೆಸರು ಹೇಳ್ತೀನಿ, A P M C ground. ಆ ಸಭೆಯಲ್ಲಿ ಸಿದ್ದರಾಮಯ್ಯನವರು, ಇವರು ಯಂಗ್ಸ್ಟರ್ ಇದ್ದಾನೆ, ಪ್ರತಿಭಾವಂತ ಇದ್ದಾನೆ, ಆ ದೃಷ್ಟಿಯಿಂದ ಇವನನ್ನು ನಾವು ಸಮ್ಮಿಶ್ರ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದೀರಿ, ಇವರು ಗೆಲ್ಸ್ಕೊಡಿ, ಗೆಲ್ಸ್ಕೊಟ್ರೆ ನಾವು ಜವಾಬ್ದಾರಿ ಇರ್ತೀರಿ, ಹಾಸನಕ್ಕೆ ಅಭಿವೃದ್ಧಿಗೆ ಒಳ್ಳೆ ಕೆಲಸ ಮಾಡುವಂಥದ್ದಕ್ಕೆ ನಾವು ಅವನಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ಒಬ್ಬ ಯುವಕನನ್ನು ಗೆಲ್ಲಿಸ್ತಾ ಇದ್ದೀರಿ ಅಂತ ಹೇಳಿದ್ದಾರೆ. ಅದರಿಂದ ಅವರು ಮತ್ತೆ ಹೇಳಿದ್ದಾರೆ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ಶಕ್ತಿ ನೀಡಿದರೆ, ಶಕ್ತಿ ಶಕ್ತಿ ನೀಡಿದರೆ ತೆನೆ ಹೊತ್ತ ಮಹಿಳೆಗೆ ವೋಟ್ ನೀಡಿ ಘೋಷಣೆ, ತೆನೆ ಹೊತ್ತ ಮಹಿಳೆಗೆ ವೋಟ್ ನೀಡಿ ಅಂತ ಕೇಳಿದ್ದಾರೆ. ಆಮೇಲೆ ಇರಲಿ, ಇದು ಇನ್ನೊಂದು ಸ್ವಲ್ಪ ಬೇಕಾಗಿ. ಆಮೇಲೆ ಸಿದ್ದರಾಮಯ್ಯ ಹೇಳಿರ್ಬೋದು, ನಾನು ಏ ಬ ಆ ಮೀಡಿಯಾದಲ್ಲಿ ಏನೇನೋ ಹಾಕ್ಬಿಡ್ತಾರೆ ಅವರು, ನಾನು ಹಂಗೆ ಹೇಳೇ ಇಲ್ಲ ಅಂತ ಹೇಳ್ಬ ಹೇಳ್ಬೋದು. ಮೀಡಿಯಾದಲ್ಲಿ ಏನೇನೋ ಹಾಕ್ಬಿಡ್ತೀರ ನೀವು, ತಿರುಚಿತಾರೆ. ನಾನು ಪೂರ್ತಿ ಹಿಂಗೆ ಮಾತಾಡಿದೆ ಲೈನು ಇಷ್ಟಿಷ್ಟು ಕಟ್ ಮಾಡಿ ಇಷ್ಟು ಮಾತ್ರ ಹಾಕವ್ರೆ. ಅದಕ್ಕೆ ಸಿದ್ದರಾಮಯ್ಯನವರೇ ನೀವು ಹಿಂಗೆ ಹೇಳ್ತೀರಾ ಅಂತ ಗೊತ್ತು, ಅದಕ್ಕೆ ಸಿದ್ದರಾಮಯ್ಯ ಟ್ವೀಟ್, ಸಿದ್ದರಾಮಯ್ಯನವ್ರದ್ದು ಟ್ವೀಟ್ ಹದಿನೇಳು April nineteen, Shri Prajwal Revanna is a young leader. ಅವಾಗ ಕನ್ನಡದಾಗ ಹೇಳಿದ್ನಲ್ಲ, ಈಗ ಇಂಗ್ಲೀಷಾಗ ಹೇಳ್ತಾ ಇದ್ದೀನಿ. Siddaramaiah, mister Siddaramaiah, mister Siddaramaiah, respected mister Siddaramaiah ಅವ್ರು ಹೇಳಿರೋದು. ಇವಾಗ ಬೈತಾ ಇದ್ದಾರಲ್ಲ, ಕದೀಮ, ಕಳ್ಳ, ರೇಪಿಸ್ಟು, ಈ ಥರದ್ದು ಏನೇನೋ ಹೇಳ್ತಾ ಇದ್ದಾರಲ್ಲ, ಅದೇ ಸಿದ್ದರಾಮಯ್ಯನವರ ನುಡಿಮುತ್ತುಗಳು, ನುಡಿ ನುಡಿಮುತ್ತುಗಳು. Prajwal Revanna is a young leader, Siddaramaiah quoted, is a young leader with great vision. ಅವ್ರದಪ್ಪ, ನಂದಲ್ಲ, ಸಿದ್ದರಾಮಯ್ಯಂದು. ಯಂಗ್ ಲೀಡರ್. ಸುಮ್ಮನೆ ತಳಪ್ಪ, ನೀನು ಹೇಳ್ದಾಗ ನಾನು ಸುಮ್ಮನೆ ಕೂತಿರಲ್ವ, ನೀನು ನಿಂದು ತಿರುಗಿ ನಿನಗೆ ಬಿಡ್ತೀನಿ ಅರ್ಧ ಗಂಟೆ, ನೀನು ಎಲ್ಲ ಕೇಳಿದ್ಮೇಲೆ ನಾನು ಹೇಳೋದು. ತಿರುಗಿ ನೋಡು ನೋಡು ಕಟ್ಟಾಯ್ತು ಅಲ್ಲಿಗೆ ಮೀನು. ಹ್ಞೂ Siddaramaiah seventeenth April nineteen, ಟ್ವೀಟ್ ಮಾಡಿದ್ದಾರೆ Siddaramaiah. Prajwal Revanna is a young leader with great vision, with great vision for Karnataka, with huge support in the Hassan. I request Siddaramaiah, I request everyone to cast their vote, votes, vote alla, votes in his favour in the upcoming Lok Sabha election twenty nineteen. ಮೈತ್ರಿ ಕೈ ಮತ್ತಷ್ಟು ಬಲಪಡಿಸಿ, ಮೈತ್ರಿ ಕೈ ಬತ್ ಬಲಪಡಿಸಿ. ಅದರದ್ದು ಫೋಟೋ, ಏನಾನ ಡೌಟ್ ಇದ್ದರೆ ಫೋಟೋ. ನಿಂತ್ಕೊಬೇಕನಪ್ಪ,
ಫೋಟೋ ಗೊತ್ತಾಗಲ್ಲ ಸರ್. ನಿಂತ್ಕೊಂಡ್ಬಿಟ್ಟು ಒಂದ್ ಸೆಕೆಂಡ್ ನಿಂತ್ಕೊಂಡ್ಬಿಡಿ ಸರ್. ಅಲ್ಲಿ ಮೈಕಿಗೆ ಅಡ್ಡ ಬರುತ್ತೆ, ಏನು ಗೊತ್ತಾಗಲ್ಲ.
ರಾಮಮೂರ್ತಿ ಕೈ ಕೊಡ್ಲಾ? ನಿಂತ್ಕೊಳ್ಳಿ.
ಇಲ್ಲ, ನೀವು ನಿಂತ್ಕೊಳ್ಳಿ ಸರ್ ಒಂದ್ ಸೆಕೆಂಡ್. ಸರ್ ನಮ್ಮ ಕಡೆ
ಹ್ಞೂ
ಸರ್, ಈ ಕಡೆ ಸರ್, ಅಶೋಕ್ ಸರ್ ಈ ಕಡೆ ಸರ್, ಈ ಕಡೆ ನಮ್ಮ ಕಡೆ ನೋಡಿ ಸರ್, ಈ ಕಡೆ ಈ ಕಡೆ ಅಶೋಕ್ ಸರ್.
ಅయింದ ತೆಲುಗಲ್ಲಾರ ಕೇಳ್ತಾ ಇದ್ರಲ್ಲ, ಓಕೆನಾ? ಹಾಂ, ಈ ಕಡೆನಾ? ಒಂದೇ ಒಂದೇ ನಿಮಿಷ ಪ್ಲೀಸ್. ಅವ್ನು ನೀ ಹೇಳ್ದಾಗೆಲ್ಲ ಕೇಳಿದ್ವಿ. ಹಾಂ, ಕಡೂರು ಸಭೆ ಪ್ರಚಾರಕ್ಕಾಗಿ ಸಿದ್ದರಾಮಯ್ಯನವರು, ಅವರಿಬ್ಬರು ಇರೋ ಫೋಟೋ, ಸಿದ್ದರಾಮಯ್ಯ ಪ್ರಜ್ವಲ್ ರೇವಣ್ಣ ಇಬ್ಬರು ಇರೋ ಫೋಟೋ ಒಂದೇ ವೇದಿಕೆ ಮೇಲೆ. ಒಂದೇ ಬಂದೆ ಆಯ್ತಾನಪ್ಪ. ಹ್ಞೂ, ಈಗ ಹೇಳಿ ಅವರು ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ ವಿಷನ್ ಯಂಗ್ ಲೀಡರ್. ಈಗಲೂ ಅವರ ಅಡಿಯಲ್ಲೇ ಅವರು ಇರೋದು. ಯಾವುದು? ಜೆ ಡಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ಸಿನ ಮೈತ್ರಿಯ ಸಂಸದ, ಯಂಗ್ ಲೀಡರ್, ವಿಷನ್ ಲೀಡರ್. ಇದನ್ನು ಹೇಳಿದವರು ಯಾರು? ನಾವಲ್ಲ, ಬಿ ಜೆ ಪಿಯವ್ರು ಹೇಳಿಲ್ಲ, ಅವ್ರು ಹೇಳಿರೋ, ಸಿದ್ದರಾಮಯ್ಯ ಹೇಳಿದ್ದು. ಆ ವಿಷನ್ನು ಹೆಂಗು ಎಲ್ಲ ಗೊತ್ತಾಯ್ತಲ್ಲ ಈಗ ಸಿದ್ದರಾಮಯ್ಯನವರೇ. ನೀವು ಟ್ವೀಟ್ ಮಾಡಿರೋದು, ನಿಮ್ಮ ಫೋಟೋನೇ ಇದೆ, ನೀವೇ ಭಾಷಣಕ್ಕೆ ಹೋಗಿದ್ದೀರಾ, ನೀವೇ ಮಾತಾಡಿದ್ದೀರಾ.
ಹಾಂ ಹೇಳಪ್ಪ, ಈಗ ಕೇಳಪ್ಪ. ಏನು
ಸರ್, ಈ ಈ ವಿಚಾರವನ್ನ ನೀವು ಈಗ ಫೋಟೋ ಬಿಡುಗಡೆ ಮಾಡಿದ್ರಲ್ಲ ಸರ್, ಆ ಸಂದರ್ಭದಲ್ಲಿ ಪೆನ್ ಡ್ರೈವ್ ಬಿಡುಗಡೆ ಆಗಿರ್ಲಿಲ್ಲ ಸರ್.
ಬಿಡುಗಡೆ ಆಗಿತ್ತಾ
ಹ್ಞೂ
ಪೆನ್ ಡ್ರೈವ್ ಬಿಡುಗಡೆ ಆಗಿದ್ದು ಈಗ ಸರ್.
ಬಿಡುಗಡೆ ಆಗಿರೋದು ಈಗ ನೀವು ಮೈತ್ರಿ ಮಾಡ್ಕೊಂಡಿರೋದು ಅದು
ಹ್ಮ್ ಈಗ ಬಿಡುಗಡೆ ಆಗಿದೆ, ಏನ್ ಸಂದೇಶ ಅಂತ?
ಸಂದೇಶ ಸ್ಪಷ್ಟವಾಗಿದೆ. ಅವರು ಟಿಕೆಟ್ ಕೊಟ್ಟಾಗ ಅವರೇ ಹೇಳಿದಾರಲ್ಲ, ವಿಷನ್ ಇದೆ ಅಂತ ಹೇಳಿ. ಆ ವಿಷನ್ ಐದು ವರ್ಷ ಅವರ ಎಂ ಪಿ ಇದ್ರಲ್ಲ ಅವಾಗ ತೋರಿಸಿದ್ದಾರೆ ಆ ವಿಷನ್ ಎಲ್ಲ. ನಾವು ಟಿಕೆಟ್ ಇನ್ನೂ ಗೆದ್ದಿಲ್ಲ, ನಮ್ಮದು ಗೆದ್ದರೆ ಐದು ವರ್ಷ ನಮ್ಮದು ವಿಷನ್ ಇರ್ತೈತೆ.
ಅಲ್ಲ, ಮೈತ್ರಿ ಮಾಡ್ಕೊಂಡಿದ್ದೀರಲ್ಲ,
ಅಲ್ಲಲ್ಲ, ಮೈತ್ರಿ ಅದೇ ಮೈತ್ರಿ ಮಾಡ್ಕೊಂಡು ಟಿಕೆಟ್ ಇನ್ನೂ ಗೆದ್ದೇ ಇಲ್ಲಲ್ಲ.
ಯಾರ ಅಭ್ಯರ್ಥಿ ಸರ್? ಮೈತ್ರಿ ಅಭ್ಯರ್ಥಿ ಯಾರು ಅಂತ?
ಅಲ್ಲಲ್ಲ,
ಬಿಜೆಪಿನ ಕಾಂಗ್ರೆಸ್?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀರಿ, ಕಠಿಣ ಕ್ರಮ ತೆಗೆದುಕೊಳ್ತೀರಿ.
ಹೆಂಗ್ ಮಾಡಕ್ ಬರುತ್ತೆ? ಅವ್ರು ಯಾವ ಅಭ್ಯರ್ಥಿ?
ಅಲ್ಲ ಹೆಂಗೆ
ಏನ್ ಮೈತ್ರಿ, ನೀವು ಮೈತ್ರಿ ಮಾಡ್ಕೊಂಡ್ರೆ ಏನ್ ನಿಮ್ಮ ನಿಮ್ಮ ಅವ್ರ ಸಿಂಬಲ್ ಮಿಕ್ಸ್ ಮಾಡಿ ಏನ್ ನಿಲ್ಸಿದ್ರ?
ಮತ್ತೆ ಮೈತ್ರಿ ಮಾಡಿಸ್ಕೊಂಡಿದ್ದು ಗೆಲ್ಸಕ ಸೋಲ್ಸಕ ಸರ್?
ಏನು ನಿಮ್ಮ ನಿಮ್ಮ ಇದಕ್ಕೆ ಮೈತ್ರಿ ಮಾಡ್ಕೊಂಡು
ಯಾಕೆಂದ್ರೆ ನೀವು ಮೈತ್ರಿ ಮಾಡ್ಕೊಂಡ್ಮೇಲೆ ಪೆನ್ ಡ್ರೈವ್ ರಿಲೀಸ್ ಆಗಿದೆ ಸರ್.
ಅಲ್ಲ ಕ್ವಶನ್ ಕೇಳ್ರಪ್ಪ ನೀವು ಏನಂತ ನೋಡಪ್ಪ.
ಅಲ್ಲ, ಅದ್ ಹೆಂಗ್ ಮಾಡಕ್ ಬರುತ್ತೆ? ಅವರು J D S J D S ಅಧಿಕೃತ ಅಭ್ಯರ್ಥಿ ಸರ್, ಈಗ ಅಮಾನತಿನಲ್ಲಿ ಇದ್ದಾರೆ.
ಈಗ ನಮ್ಮ ಅಭ್ಯರ್ಥಿ, ಹಾಂ ಹೌದು, ಹಾಂ
ನೀವ್ ಹೆಂಗ್ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀರಾ?
ಗೆದ್ದ ಮೇಲೆ ನಮ್ಮ ಪಾರ್ಟಿ ಎನ್ ಡಿ ಎ ಇರ್ತೈತಲ್ಲ, ಎನ್ ಡಿ ಎಯಿಂದನೇ ನಾವು ಕ್ರಮ ತೆಗೆದು.
ಡಿಸ್ಕ್ವಾಲಿಫೈ ಹೆಂಗ್ ಮಾಡ್ತೀರಾ? ಹೆಂಗ್ ಮಾಡ್ತೀರಾ ಸರ್? ಅಲ್ಲ, ನೀವು ಶಾಡೋ ಸಿ ಎಂ ಸರ್, ನೀವು ದಯವಿಟ್ಟು ಈ ತರದ್ದೆಲ್ಲ ಪ್ರೆಸ್ ಮೀಟ್ ಮಾಡಬಾರ್ದು. ನೀವು ಮುಖ್ಯಮಂತ್ರಿಗಳಿಗಿಂತ ಮುಖ್ಯಮಂತ್ರಿಗಳಷ್ಟೇ ಅಧಿಕಾರ ಇರುವಂತಹ ನಾಯಕರು ನೀವು. ನಿಮ್ಗೆ ಯಾರು ಯಾರು ಅಡ್ವೈಸ್ ಮಾಡ್ತಿದಾರೋ ಗೊತ್ತಿಲ್ಲ ಸರ್.
ಒಂದೇ ಒಂದೇ ನಿಮಿಷ ಹೇಳಿ, ನಿಮ್ಮ ಕ್ವಶನ್ ಹೇಳಿ ನೀವು.
ಸರ್, ರಾಂಗ್ ರಾಂಗ್ ಅಡ್ವೈಸ್ ಮಾಡ್ತೀರಾ ಸರ್ ನಿಮ್ಗೆ. ಅಲ್ಲ ಸರ್, ಆಯ್ತು, ಅಲ್ಲಲ್ಲ, ಎರಡ್ ಸಾವಿರದ ಅಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈತ್ರಿ ಆಗಿತ್ತು.
ಅಲ್ಲ ಫಸ್ಟು ನಿಮ್ಮ ಕ್ವಶನ್ ಕೇಳಿ ನಾವು. ಅಲ್ಲಪ್ಪ ಹಾಂ
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೈತ್ರಿ ಮಾಡ್ಕೊಂಡಿದ್ದೀರಾ, ಮೈತ್ರಿ ಅಭ್ಯರ್ಥಿ ಅಂತ ಹೇಳಿದಿರಾ ನೀವು.
ಅಲ್ಲ, ಈ ಘಟನೆ ಎಲ್ಲ ನಡೆದಿದ್ದು ಯಾವಾಗ?
ಪ್ರಚಾರ ಅಲ್ಲ ಪ್ರಚಾರ ಪ್ರಚಾರ ಸರ್
ಅಲ್ಲಲ್ಲ, ಇವಾಗ ಘಟನೆ ನಡೆದಿದ್ದು ಯಾವಾಗ?
ನಡೆದಿದ್ದು
ಸರ್, ರೇವಣ್ಣವ್ರು
ನೀವು
ಯಾವಾಗ ಸರ್?
ಹೇಳಿದ್ದಾರೆ
ಹೇಳಿದ್ದೆಲ್ಲರೂ ಹಂಗಾದ್ರೆ
ಯಾರಿಗೆ ಗೊತ್ತಿತ್ತು ಇದು ಘಟನೆ ಆಗಿದೆ ಅಂತ?
ಮತ್ತೆ ಅದನ್ನ ಹೇಳ್ಬೇಕಾಯ್ತಲ್ಲ ರೇ, ಅದನ್ನ ಯೋಚನೆ ಮಾಡ್ಬೇಕಾಯ್ತು.
ನಿಮ್ಗೆ ಹೇಳಿದ್ರಲ್ಲ, ಅಲ್ಲ, ಪೆನ್ ಡ್ರೈವ್ ಬಂದಿರೋದು ಈಗಲ್ಲ ಸರ್.
ಸಿದ್ದರ ನಮ್ಮನ್ನು ಕೇಳಿದ್ರೆ ನೀವು, ಅಲ್ಲಪ್ಪ ನಮ್ಮನ್ನು ಕೇಳಿದ್ರೆ
ಈಗ ಮೈತ್ರಿ ಮಾಡ್ಕೊಂಡ್ಮೇಲೆ ಪೆನ್ ಡ್ರೈವ್ ರಿಲೀಸ್ ಆಗಿದೆ, ಅದನ್ನ ಹೆಂಗ್
ಘಟನೆ ನಡೆದಾಗ ನಿಮ್ ಸರ್ಕಾರನೇ ಇತ್ತಲ್ಲ ಸರ್, ಯಾಕೆ ಕ್ರಮ
ಅಲ್ಲ ಸರ್, ನಿಮ್
ಅವ್ರಿಗೆ ಹೇಳ್ತಿರಲ್ಲ
ತೆಗೆದುಕೊಳ್ಳಿಲ್ಲ ಅಂತ?
ಯಾವುದು
ನಾಯಕ ಅಲ್ಲ ಸರ್, ಹಾಸನದ ಮೂಲದವರ
ನಿಮ್ ಸರ್ಕಾರನೇ ಇತ್ತು ಘಟನೆ ನಡೆದಾಗ,
ಅವ್ರ ಪಾರ್ಟಿಯವ್ರು ತಗೊಬೇಕಾಯ್ತಲ್ಲ, ಅವ್ರದ್ದು ಇತ್ತಲ್ಲ ಸರ್ಕಾರ.
ಅಲ್ಲ ಸರ್, ದೇವರಾಜ್ ಗೌಡ ಯಾರು ಸರ್?
ನಿಮ್ ಸರ್ಕಾರ ಇದ್ದದ್ದು ಕೋವಿಡ್ ಟೈಮಲ್ಲಿ ಘಟನೆ ನಡೀತು, ನಿಮ್ ಸರ್ಕಾರ ಇತ್ತು, ಯಾಕೆ ಕ್ರಮ
ಸರ್ ದೇವರಾಜ್ ಗೌಡ ಯಾರು ಸರ್? ಸರ್ ಬಿಜೆಪಿ ಕಾರ್ಯಕರ್ತ ದೇವರಾಜ್ ಗೌಡ.
ಗೆದ್ದಿದ್ಯಾರಿಂದ
ತೆಗೆದುಕೊಳ್ಳಿಲ್ಲ ಅಂತ?
ಈಗ ಒಂದೇ ಒಂದೇ ಒಂದು ನಿಮಿಷ, ಒಬ್ಬೊಬ್ಬರು ನೀವು ಕೇಳ್ತಾ ಇದ್ದೀರಾ, ಇದು ಘಟನೆ ಯಾವಾಗ ನಡೀತು ಅಂತ ಇನ್ನೂ ಎಸ್ ಐ ಟಿ ಅವರು ರಿಪೋರ್ಟ್ ಕೊಟ್ಟಿಲ್ಲ, ಯಾವ ಟೈಮಲ್ಲಿ ನಡೀತು, ಯಾವ ಡೇಟಲ್ಲಿ ನಡೀತು ಅಂತ. ಅವ್ರದ್ದು ಸರ್ಕಾರ ಇತ್ತಲ್ಲ ಒಂದು ಹದಿನಾಲ್ಕು ತಿಂಗಳು, ಅವರು ಉತ್ತರ ಕೊಡಬೇಕು. ನಾನು ಸ್ಪಷ್ಟವಾಗಿ ಹೇಳೋದು, ನಮ್ಮ ಇವಾಗಿನ ಏನು ಹೊಂದಾಣಿಕೆ ಇದೆ ಆ ಹೊಂದಾಣಿಕೆಯಲ್ಲಿ ಅವ್ರು ಗೆದ್ದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೆ. ನಮ್ಮ ಹೊಂದಾಣಿಕೆಯಲ್ಲಿ ಅವ್ರು ಇನ್ನೂ ಗೆದ್ದಿಲ್ಲ, ಗೆದ್ದಿರೋದು ಅವರ ಹೊಂದಾಣಿಕೆಯಲ್ಲಿ. ಅದರಿಂದ ಏನೇ ರೆಸ್ಪಾನ್ಸಿಬಿಲಿಟಿ ಅವ್ರದ್ದು ರೆಸ್ಪಾನ್ಸ್.
ಜವಾಬ್ದಾರಿಯಿಂದ ಮುಚ್ಕೊಳ್ಳೋ ಪ್ರಯತ್ನ ಬಿಜೆಪಿ ಮಾಡ್ತಾ ಇದೆ ಅಂತ.
ಸರ್, ಒಂದು ವೇಳೆ ಗೆದ್ದ ನಂತರ ಬಿಜೆಪಿ ಕ್ರಮ ಏನು ಅಂತ ಸರ್? ಗೆದ್ದ ನಂತರ ಹಾ ಹಾ
ಸರ್? ಗೆಲ್ಲೋದು ಬಿಡೋದು ಬೇರೆ ಸರ್. ಈಗ ಮೈತ್ರಿ ಅಭ್ಯರ್ಥಿ ಅವರು, ಈಗೇನ್ ಇದು ಮಾಡ್ತೀರಾ? ಮುಜುಗರ ಆಗ್ತಾ ಇಲ್ವಾ ನಿಮ್ಗೆ?
ಈಗ ಅಲ್ಲ, ಜೆ ಜೆ ಡಿ ಎಸ್ ಅವರು ಈಗಾಗಲೇ ಅವ್ರನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿದ್ದಾರೆ.
ಪೆನ್ ಡ್ರೈವ್ ರಿಲೀಸ್ ಆಗಿದೆ ಈಗ.
ಜೆ ಡಿ ಎಸ್ ಅವರು ಅವರ ಕ್ರಮ ಏನಿದೆ ತೆಗೆದುಕೊಂಡಿದ್ದಾರೆ. ಮುಂದೆ ಅವರು ಲೀಗಲ್ಲಾಗಿ ಲೀಗಲ್ಲಾಗಿ ಕಾನೂನು ಪ್ರಕಾರ ಅವರು ಎನ್ ಡಿ ಎ ಆಗ್ತಾರಾ ಅಥವಾ ಜೆ ಡಿ ಎಸ್ ಎ ಆಗ್ತಾರಾ, ಇದನ್ನು ನಾವು ಲೀಗಲ್ಲಾಗಿ ಚೆಕ್ ಮಾಡ್ತೀರಿ. ಎನ್ ಡಿ ಎದೇ ಆದರೆ ಕಠಿಣವಾಗಿ ಕ್ರಮ ತೆಗೆದುಕೊಂತೀರಿ.
ಹೆಣ್ಣು ಮಕ್ಕಳ ಪರವಾಗಿ ನಾವಿರ್ತೀವಿ.
ಈಗ ಪ್ರಜ್ವಲ್ ಅವರ ಅರೆಸ್ಟ್ ಕೂಡ ಆಗ್ಬೇಕು. ಈಗ ಈ ಕಾಂಗ್ರೆಸ್ ನಾಯಕರು ಹೇಳ್ತಾರೆ ಎಲ್ಲಿ
ರೇವಣ್ಣ ಅರೆಸ್ಟ್ ಬಗ್ಗೆ ಮಾತಾಡಿಲ್ಲ ಇವರು. ರೇವಣ್ಣ ಅರೆಸ್ಟ್ ಬಗ್ಗೆ ಪ್ರತಿಕ್ರಿಯೆ ಕೊಡಿ ಸರ್.
ಹೆಣ್ಮಕ್ಳ ಪರವಾಗಿ ನಾವು ಬದ್ಧವಾಗಿರ್ತೀವಿ.
ಅಡಗಿದ್ರು ಕೂಡ ನಾವು ಎತ್ಕೊಂಡ್ ಬರ್ತೀವಿ ಅಂತ.
ತಾಳಪ್ಪ ಒಬ್ಬೊಬ್ರೆ ಕೇಳಿ. ಹಾಂ,
H D Revanna ಅವರ
M B Patil M B
ಅವ್ರು ಕೇಳ್ಬಿಡಿ ತಾಳಪ್ಪ,
arrest
M B M B Patil ಹೇಳ್ತಿದ್ದಾರೆ ಪಾತಾಳದಲ್ಲಿ ಅಡಗಿದ್ರು ಕೂಡ ಎತ್ಕೊ ಬರ್ತೀವಿ ಅಂತ.
ನಿಂದಾಯ್ತಲ್ಲ. ಅವರು
ಸೊ ಅಂದ್ರೆ ರೇವಣ್ಣ ಅವ್ರ ಅರೆಸ್ಟ್ ಆಗಿದೆ, ಇವ್ರದ್ದು ಯಾವಾಗ ಅರೆಸ್ಟ್?
ಏನ್ ಕೇಳಿದ್ರು ಪ್ರಶ್ನೆ? ಇವ್ರು ಯಾವಾಗ ಅರೆಸ್ಟ್?
ಸರ್
ಎಂ ಬಿ ಪಾಟೀಲ್ ಅವರು ಅವರೇನು ಪಾತಾಳದಲ್ಲಿದ್ದರು ಹಿಡ್ಕೊಂಬರ್ತೀನಿ ಅಂದ್ರಲ್ಲ, ಭೂಮಿಯಾಗಿದ್ದಾಗೆ ಬಿಟ್ಬಿಟ್ಟವ್ರಲ್ಲ ಅವರು. ಇನ್ನು ಪಾತಾಳಕ್ಕೆ ಹೋಗ್ಬೇಕಾದ್ರೆ ಸಬ್ಮೆರೀನಲ್ಲಿ ಹೋಗ್ಬೇಕು ಅವರು.
ಸರ್ ಅವ್ರೇನ್ ಬಿಡೋಕ್ಕಾಗುತ್ತೆ ಸರ್?
ಅದರಿಂದ ಭೂಮಿಯಲ್ಲಿದ್ದಾಗ ಮುನ್ನೂರು ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಏರ್ಪೋರ್ಟ್ಗೆ ಹೋದ್ರಲ್ಲ
ಸರ್, ಅವ್ರು ಹೋಗಿರೋದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಲ್ಲಿ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ನ ಪೂರ್ತಿ ಕಂಟ್ರೋಲ್ ಇರೋದು ಕೇಂದ್ರ ಸರ್ಕಾರದ ಬಳಿಯಲ್ಲಿ. ಅವ್ರು ಎಂ ಪಿ ಆಗಿರೋ ಕಾರಣಕ್ಕೆ, ಎಂ ಎಲ್ ಆಗಿದ್ದಿದ್ರೆ ನೀವು ಸ್ಟೇಟ್ ಗವರ್ನಮೆಂಟ್ ನ ಹೋಲ್ಡ್ ಮಾಡ್ಬೋದಾಗಿತ್ತು. ಎಂ ಪಿ ಎಂ ಪಿ ಆಗಿರೋ ಕಾರಣದಿಂದ ಎನ್ ಇ ಎ ಅದನ್ನ ಕನ್ಫರ್ಮ್ ಮಾಡಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಲ್ಲಿ ಹೋಗಿದ್ದಾರೆ ಅಂತ. ನೀವು ಸ್ಟೇಟ್ ಗವರ್ಮೆಂಟಿಗೆ ಹೇಳ್ತಾ ಇದ್ದೀರಲ್ಲ ಸರ್.
ಹೋಗಿಲ್ಲ, ಆಯ್ತು, ಬರ್ತಾರಲ್ಲ.
ಸರ್, ಕೇಳಿ ಅವ್ರು ಪಾಪ, ನಾವು ಉತ್ತರ ಕೊಡ್ಬೇಕಲ್ಲ ಅವ್ರು ಕೇಳಿ.
ಅಲ್ಲ ಸರ್, ಕ್ವಶನ್ ಇಷ್ಟೇ, ನೀವು ಜೆ ಡಿ ಎಸ್ ನ ಮತ್ತೆ ಪ್ರಜ್ವಲ್ ರೇವಣ್ಣ ಹಾಗೂ ರೇವಣ್ಣ ಅವ್ರನ್ನ ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ನೀವು ಅಪೋಸಿಷನ್ ಲೀಡರ್ ಆಗಿ ಡಿಸೋನ್ ಮಾಡ್ತೀರಾ ಅಥವಾ ಓನ್ ಮಾಡ್ತೀರಾ ಸರ್ ಅವ್ರನ್ನ?
ಹಾಂ ಕೇಳಿ, ನೀವು ಒಳ್ಳೆ ಪ್ರಶ್ನೆನೇ ಕೇಳಿದ್ದೀರಾ. ಅವ್ರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ ಇತ್ತು, ಅದನ್ನು ಪಾಸ್ಪೋರ್ಟು ಅದು ಕೇಂದ್ರ ಸರ್ಕಾರ ಕೊಡೋದು. ಯಾವುದೇ ಸೆಂಟ್ರಲ್ ಗೌರ್ಮೆಂಟ್, ಕಾಂಗ್ರೆಸ್ ಇದ್ದರೂ ಅಷ್ಟೇ, ಸಮ್ಮಿಶ್ರ ಸರ್ಕಾರ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಇದ್ದು ಪಾರ್ಲಿಮೆಂಟ್ ಮೆಂಬರ್ಗೆ ಡಿಪ್ಲೊಮ್ಯಾಟಿಕ್ ಪಾಸ್ ನ್ಯಾಚುರಲ್ಲೇ ಬರ್ತತೆ. ಅದೇನು ನರೇಂದ್ರ ಮೋದಿಯವರು ಏನು ಕೊಟ್ಟಿಲ್ಲ, ನರೇಂದ್ರ ಮೋದಿ ಕೊಟ್ಟಿಲ್ಲ.
ಸರ್, ಈಗ ಎಚ್ ಡಿ ರೇವಣ್ಣ ಅವ್ರ ಬಂಧನದ ಬಗ್ಗೆ ನಿಮ್ಮ
ಈ ಕಾಂಗ್ ಅವ್ರು ಮುಗಿಸ್ಬಿಡ್ತೀನಿ ತಾಳಪ್ಪ ಅವರು, ಆಮೇಲೆ ಅವ್ರು ಗಲಾಟೆ ಮಾಡಲ್ಲ. ಈಗ ನಾ ನಾವೇನು ಹೇಳ್ತಾ ಇದ್ದೀರಿ, ಕರ್ನಾಟಕದ ಪೊಲೀಸ್ ಇಂಟೆಲಿಜೆನ್ಸು ಕರೆಕ್ಟಾಗಿದ್ದಿದ್ರೆ ಇವರು ತಪ್ಪಿಸ್ಕೊಂಡು ಹೋಗ್ತಾರೆ, ಈ ಥರ ಕೇಸ್ಗಳು ಗುಮಾನಿ ಇದೆ ಇವ್ರ ಮೇಲೆ,
ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಆ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಅಂಗೀಕಾರ ಆದಾಗ, ಜಾರಿಯಾದಾಗ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಜಾರಿಯಾದಾಗ ಅವರ ಪತ್ರಿಕೆ ಆರ್ಗನೈಸರ್ನಲ್ಲಿ ಏನು ಬರೆದರು ಅಂತಕ್ಕಂಥದ್ದು ಇವತ್ತು ಕೂಡ ಇತಿಹಾಸದಲ್ಲಿದೆ
ನಮಗೆ ಈ ದೃಷ್ಟಿಯಿಂದ ಇವರನ್ನು ನೀವು ದೇಶ ಬಿಟ್ಟು ಹೋಗೋಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ. ಯಾಕಂದರೆ ಇದೆಲ್ಲ ಹದಿನೈದು ದಿನದ ಹಿಂದೆನೇ ಬಂದಿತ್ತೆ, ಎಲ್ಲ ಬೆಂಗಳೂರು ಎಲ್ಲ ಕಡೆ ಓಡಾಡಿ ಇಂಟೆಲಿಜೆನ್ಸ್ ಏನು ಸತ್ತೋಗಿತ್ತ? ಏರ್ಪೋರ್ಟ್ ಅಥಾರಿಟಿಗೆ ಒಂದು ಪತ್ರ ಬರೆದು ಇವ್ರ ಮೇಲೆ ನಮ್ಗೆ ಗುಮಾನಿ ಇದೆ, ಈ ಥರ ತಪ್ಪಿಸ್ಕೊಂಡು ಹೋಗ್ಬೋದು, ನೀವು ಬಿಡಬೇಡಿ ಏರ್ಪೋರ್ಟಲ್ಲಿ ಅಂತ ಪತ್ರ ಪೊಲೀಸರ ಮುಖಾಂತರ.
ಇತಿಹಾಸದಲ್ಲಿದೆ. ಅದಾದಮೇಲೆ ಸಾವರ್ಕರ್ ಏನು ಹೇಳಿದ್ರು, ಗುರೂಜಿ ಏನು ಹೇಳಿದ್ರು, ಇವೆಲ್ಲವೂ ಕೂಡ ಇತಿಹಾಸದಲ್ಲಿ ದಾಖಲಾಗಿದೆ.
ಯಾಕಂದರೆ ರಾಜ್ಯ ಸರ್ಕಾರನ ಬಿಟ್ಬಿಡಿ, ಪೊಲೀಸರು ಬರೆದಿದ್ರು ಕೂಡ ಏರ್ಪೋರ್ಟ್ ಅಥಾರಿಟಿ ಅಲೋ ಮಾಡ್ತಾ ಇರಲ್ಲ.
ಆಮೇಲೆ
ಪತ್ರ ಬರೆದಿದ್ದೀರಾ?
ಇವರ ಕಾರ್ಯ, ಇವರ ಲೀಡರ್ಗಳು ಸಂವಿಧಾನದ ಬಗ್ಗೆ ಏನೇನು ಮಾತಾಡಿದ್ದಾರೆ, ಸಂವಿಧಾನದ ಬಗ್ಗೆ ಏನೇನು ಮಾತಾಡಿದ್ದಾರೆ, ಸಂವಿಧಾನ ಬದಲಾವಣೆ ಆಗ್ಬೇಕು, ಬದಲಾವಣೆ ಮಾಡ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ಪತ್ರ ಬರೆದಿದ್ರೆ ಬಿಡುಗಡೆ ಮಾಡಿ. ನೀವು ನಿಷ್ಪಕ್ಷಪಾತವಾಗಿ ನಾವು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಪತ್ರ ಬರೆದಿದ್ರೆ ಬಿಡುಗಡೆ ಮಾಡಿ. ಅಥವಾ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ರೆ ಹೇಳಿ. ನೀವೇನು ಬರೆದಿಲ್ಲ,
ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅಂತೇಳಿ.
ನೀವೇನು ಬರೆದಿಲ್ಲ. ಮತ್ತು ಏರ್ಪೋರ್ಟ್ ಅಥಾರಿಟಿ ಮೇಲೆ ಯಾಕೆ ಕಮೆಂಟ್ ಮಾಡ್ತೀರಾ, ಮಾತಾಡ್ತೀರಾ?
ನಮಗೆ ನಾಲ್ಕುನೂರು ಸ್ಥಾನಗಳನ್ನು ಕೊಟ್ಟರೆ ನಾವು ಸಂವಿಧಾನನ ಬದಲಾವಣೆ ಮಾಡಿಬಿಡ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ನೀವು ಪತ್ರ ಬರೆದು ನಿಮ್ಮ ಪತ್ರವನ್ನು ಓವರ್ಲುಕ್ ಮಾಡಿ ಬಿಟ್ಟಿದ್ರೆ ಅದು ತಪ್ಪಾಗ್ತಾಯಿತ್ತು ಏರ್ಪೋರ್ಟ್ ಅಥಾರಿಟಿಯವರು. ನೀವು ಮಾಡಿಲ್ಲ, ತಪ್ಪು ಯಾರ್ದು
Mohan Bhagwat R S S ಸ್ವಲ್ಪ ತಾಳೆ ತಾಳ್ಮೆಯಿಂದ ಇರಿ, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಆರ್ ಎಸ್ ಎಸ್
ಹೇಳಿ ನೀವು?
ನಾನು ಇನ್ನೊಂದು ಕ್ವಶನ್
ಎಲ್ಲ
ಬೈಠಕ್ನಲ್ಲಿ ಹೇಳಿದ್ದಾರೆ.
ಸರ್, ನಾನು ಇನ್ನೊಂದು ಕ್ವಶನ್ ಕೇಳಿದೆ.
ಸೊ ಇವರು ಆಂತರಿಕವಾಗಿರ್ತಕ್ಕಂಥದ್ದು ಬೇರೆ,
ಅಲ್ಲಪ್ಪ, ಅವ್ರು ಹೋಗಕ್ಕೆ ಮುಂಚೆ ನಾನು ಹೇಳ್ತಾ ಇರೋದು, ಹೋಗಕ್ಕೆ ಮುಂಚೆ ನೀವು ಏರ್ಪೋರ್ಟಿಗೆ ಹತ್ತಾಡಿ ಪತ್ರ ಬರೆದ್ರೆ ಸ್ಟಾಪ್ ಮಾಡ್ತಾಯಿದ್ರು.
ಬಹಿರಂಗವಾಗಿ ಹೇಳ್ತಕ್ಕಂಥದ್ದು ಇನ್ನೊಂದು.
ಸರ್ ಈಗ ಸರ್ ಇಲ್ಲಿ
ಅಲ್ಲ ಸರ್, ಇನ್ನೊಂದು ಕ್ವಶನ್ ಕೇಳಿದ್ರೆ
ಇವರಿಗೆ ಯಾವತ್ತೂ ಕೂಡ ಸಂವಿಧಾನದ ಬಗ್ಗೆ ಗೌರವ ಇಲ್ಲ.
ಸಾಕು ತಾಳಪ್ಪ, ಅವ್ರು ಹೇಳ್ತೀನಿ. ಒಬ್ಬೊಬ್ರೆ
ಅಶೋಕ್ ಸರ್, ದೇವೇಗೌಡರ ರೇವಣ್ಣ
ಈ ಚುನಾವಣೆ ಇದೆಯಲ್ಲ,
ಒಬ್ಬೊಬ್ರು ಒಬ್ಬೊಬ್ರು ಇಲ್ಲ
ದೇವೇಗೌಡರು
ಇದು ಎರಡನೇ ಸ್ವಾತಂತ್ರ್ಯ ಅಂತ ಕರಿಬಹುದು,
ಒಬ್ಬೊಬ್ರು ಒಬ್ಬೊಬ್ರು
ರೇವಣ್ಣ ಅವ್ರ ಬಂಧನ ಬಗ್ಗೆ
ಎರಡನೇ ಸ್ವಾತಂತ್ರ್ಯ ಹೋರಾಟ ಅಂತ ಕರಿಬಹುದು,
ಯಾರು?
ರೇವಣ್ಣ ಅವರು
ರೇವಣ್ಣ ಅವರ ಬಂಧನ ಮಾಡಿರೋದು ಸರಿಯಾಗಿದೆ.
ಎರಡನೇ ಸ್ವಾತಂತ್ರ್ಯದ ಹೋರಾಟ.
ಪೊಲೀಸರ ಕ್ರಮವನ್ನು ನಾನು ಸ್ವಾಗತ ಮಾಡ್ತೀನಿ.
ಯಾಕೆಂತಂದ್ರೆ ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕೊಡ್ತೇವೆ,
ಅವ್ರ ಮೇಲೆ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು.
ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡ್ತೇವೆ,
ಇದ್ರ ಬಗ್ಗೆ ಸ್ಪೆಷಲ್ ಈಗಾಗಲೇ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನು ನೇಮಕ ಮಾಡಿದ್ದಾರೆ.
ಈ ದೇಶದಲ್ಲಿ ಸರ್ವರಿಗೂ ಸಮಪಾಲು ಸಮಬಾಳು ಆಗಬೇಕು ಅಂತಕ್ಕಂಥದ್ದನ್ನು
ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಬಿ ಜೆ ಪಿ ಆಗ್ರಹವನ್ನು ಮಾಡ್ತೀನಿ.
ಮೈತ್ರಿ ಪಕ್ಷದ ನಾಯಕರು ಅವರು ಮೈತ್ರಿ ರಾಜೀನಾಮಾ ಆಗ್ಬೇಕಾ ಅಂತ
ಬಹಳ ಸ್ಪಷ್ಟವಾಗಿ ಹೇಳ್ತದೆ.
ಯಾ ಈಗಾಗಲೇ ಕುಮಾರಸ್ವಾಮಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ನಮ್ಮ ಕುಟುಂಬದ್ದು, ನಮ್ಮ ಪಕ್ಷದ್ದು, ಇದಕ್ಕೂ ಬಿ ಜೆ ಪಿಗೆ ಏನು ಸಂಬಂಧ ಇಲ್ಲ ಅಂತ ಅವರೇ ವ್ಯಕ್ತ ಮಾಡಿರೋದ್ರಿಂದ ನಮ್ಮ ಪ್ರಶ್ನೆ ಉದ್ಭವ ಆಗಲ್ಲ.
ಮುಜುಗರ ಆಗಿದೆಯಾ ಮೈತ್ರಿಗೆ?
ಹ್ಞೂ ಕೇಳೋಣ ಈಗ ನೀನು.
ಸರ್, ನಾನೊಂದು ಕ್ವಶನ್ ಕೇಳೋದು, ಈಗ ಬಿಜೆಪಿ ರಾಷ್ಟ್ರೀಯ ಪಕ್ಷವಾಗಿ ಈ ರೀತಿಯಾದಂತ ಒಂದು ಅವಾಂತರಗಳನ್ನ ಸೃಷ್ಟಿಯಾದ ನಂತರ ಆ ಪಕ್ಷವನ್ನ ಮತ್ತೆ ಆ ನಾಯಕರುಗಳನ್ನ ನೀವು ನಮ್ಮವರೇ ಅಂತೀರಾ ಅಥವಾ ಡಿಸೋನ್ ಮಾಡ್ತೀರಾ ಸರ್?
ಹಾಂ ಕೇಳೋಣ ಇನ್ನೊಂದು ಸರಿ, ನಾನು ಕೇಳು. ಇದನ್ನು ಕೇಂದ್ರದ ನಾಯಕರು ತೀರ್ಮಾನ ಮಾಡಬೇಕು. ಅಲಯನ್ಸ್ ಆಗಿದೆ, ಅಲಯನ್ಸ್ ಆಗಿರೋದ್ರಿಂದ ಕೇಂದ್ರ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಮ್ಮ ಒಪ್ಪಿಗೆ ಇರ್ತೈತೆ.
ಸರ್, ಜನಾರ್ದನ್ ರೆಡ್ಡಿ ಕೇಸಲ್ಲಿ ಕೂಡ ಇದೇ ಥರ ಆಯಿತು. ಡಿಫ್ರೆಂಟ್ ಇದ್ರು ಕೂಡ ಅಂತರ ಕಾಪಾಡ್ಕೊಂಡ್ರು ನಿಮ್ಮ ಪಕ್ಷದವರು, ಹೈಕಮಾಂಡ್. ಆ ಥರ ಆಗುತ್ತೆ ಅಂತ.
ಗೊತ್ತಿಲ್ಲ, ನಾನು ಈಗಲೇ ಏನು ಹೇಳೋಕ್ಕಾಗಲ್ಲ. ನಮ್ಮ ಕೇಂದ್ರದ ನಾಯಕರು ನಿನ್ನೆನೂ ಕೂಡ ಅಮಿತ್ ಶಾ ಅವರು, ಕುಮಾರಸ್ವಾಮಿಯವರು ಮಾತಾಡಿದ್ದಾರೆ. ಅದೇನು ಮಾತಾಡಿದ್ದಾರೆ ಅಂತ ಇನ್ನೂ ನಮ್ಮ ಗಮನಕ್ಕೆ ಬಂದಿಲ್ಲ. ಒಟ್ಟಿನಲ್ಲಿ ನಮ್ಮ ಕೇಂದ್ರದ ಸಂಸದೀಯ ಮಂಡಳಿ ಏನು ತೀರ್ಮಾನ ತೆಗೆದುಕೊಳ್ತೀವಿ ಅದಕ್ಕೆ ನಾವು ಬದ್ಧರಿದ್ದೀವಿ.
ಮೈತ್ರಿ ಮುಂದುವರಿಯುತ್ತಾ ಇಲ್ವಾ ಅಂತ ಸರ್, ಎಂ ಪಿ ಚುನಾವಣೆ ಫಲಿತಾಂಶ ಬಂದ
ಈಗ ಅದು ಕೇಂದ್ರದ ಅಲ್ಲಾಗಿರೋದು, ದೆಹಲಿಯಲ್ಲಾಗಿರೋದು, ರಾಜ್ಯದಲ್ಲಾಗಿಲ್ಲ. ಲೋಕಸಭಾ ಚುನಾವಣೆಗೆ ಆಗಿರೋದು. ಅದರಿಂದ ಕೇಂದ್ರದ ನಾಯಕರು ತೀರ್ಮಾನ ತೆಗೆದುಕೊಳ್ತಾರೆ.
ಪದವೀಧರ ಮೂರು ಶಿಕ್ಷಕರ ಕ್ಷೇತ್ರ, ಇಲ್ಲೂ ಮೈತ್ರಿ ಮುಂದುವರಿಯುತ್ತು ಮುಂದುವರಿಯುತ್ತಾ ಇಲ್ವಾ ಅಂತ.
ಸರ್, ಪದವೀಧರ ಮತ್ತೆ ಶಿಕ್ಷಕರದ ಇದೆ, ಅಲ್ಲಿ ಏನಾದ್ರೂ ಮೈತ್ರಿ ಮುಂದುವರಿಸ್ತೀರಾ ಅಂತ ಹೇಗೆ?
ಅದನ್ನು ನಮ್ಮ ಕೇಂದ್ರದ ನಾಯಕರ ಜೊತೆ ಚರ್ಚೆ ಮಾಡ್ತಾ ಇದ್ದೀರಿ, ಚರ್ಚೆ ಮಾಡ್ತಾ ಇದ್ದೀರಿ. ಚರ್ಚೆ ಆದಮೇಲೆ ನನಗನ್ಸುತ್ತೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಅದರದ ಸ್ವರೂಪ ಗೊತ್ತಾಗ್ತೈತೆ.
ಬಿಜೆಪಿ ತುಂಬಾ ಮುಜುಗರ ಆಗಿದೆಯಾ ಸರ್ ಈ ಪ್ರಕರಣ ರಾಜ್ಯದಲ್ಲಿ?
ಕಾಂಗ್ರೆಸ್ನವ್ರು ಭವಿಷ್ಯ ಹೇಳ್ತಾ ಇದ್ರು ಲೋಕಸಭೆ ಚುನಾವಣೆ ನಂತರ ಮೈತ್ರಿ ಕೊಲ್ಯಾಪ್ಸ್ ಆಗುತ್ತೆ ಅಂತ, ಭವಿಷ್ಯ ನಿಜ ಆಗ್ತಾ ಇದೆಯಾ ಅಂತ.
ಅದನ್ನು ನಾವು ಹೇಳೋಕ್ಕಾಗಲ್ಲ, ನಮ್ಮ ಸಂಸದೀಯ ಮಂಡಳಿ ಹೇಳಬೇಕು. ಯಾಕಂದರೆ ಇದು ರಾಜ್ಯದ ಲೆವೆಲಲ್ಲಿ ಆಗಿಲ್ಲ, ಇದು ಕೇಂದ್ರದ ಲೆವೆಲಲ್ಲಿ ಆಗಿರೋದ್ರಿಂದ ಕೇಂದ್ರದ ನಾಯಕರೇ ತೀರ್ಮಾನ ತೆಗೆದುಕೊಳ್ಬೇಕು.
ಸರ್, ನಿಮಗೆ ಇದು ಸಾಕಷ್ಟು
ಸರ್, ಈ ವಿಚಾರದಲ್ಲಿ ನಿಮ್ಮ ವರಿಷ್ಠರು ಏನೋ ಸೂಚನೆ ಕೊಟ್ಟಿದ್ದಾರೆ ಸರ್ ನಿಮಗೆ?
ಇನ್ನು ಇದುವರೆಗೂ ಏನು ಕೊಟ್ಟಿಲ್ಲ.
ಸರ್, ನಿಮ್ಗೆ ಬಿಜೆಪಿಯ ನಾಯಕರುಗಳಿಗೆ ಈ ಪ್ರಕರಣದಿಂದ ನೀವು ಹೇಳಿಕೆ ಕೊಡೋದಕ್ಕೆ ಸಾಕಷ್ಟು ಮುಜುಗರವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ.
ನಾನು ಈಗಾಗಲೇ ಸ್ಪಷ್ಟ
ಪಕ್ಷಕ್ಕೂ ಆ ರೀತಿಯಾದಂತಹ ಪರಿಸ್ಥಿತಿ ಉದ್ಭವ ಆಗಿದೆ.
ನಾವು ಈಗಾಗಲೇ ಸ್ಪಷ್ಟ ಮಾಡಿದ್ದೀನಿ, ಅವರು ಎಲೆಕ್ಟ್ ಆಗಿರೋದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿನ ಮೈತ್ರಿಯ ಅಭ್ಯರ್ಥಿಯಾಗಿ. ಇನ್ನೂ ಒಂದು ತಿಂಗಳ ಕಾಲ ಅದೇ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ. ಆದ್ದರಿಂದ ನಮ್ಮ ನಾವು ಈಗ ಹೊಸದಾಗಿ ಅವ್ರ ಜೊತೆ ಸಂಬಂಧ ಅಂದರೆ ಒಂದು ರೀತಿ ಹೊಂದಾಣಿಕೆ ಆಗಿದೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ. ಈಗ ನಾವು ಟಿಕೆಟು ಕೊಟ್ಟಿದ್ದೀರಿ, ಟಿಕೆಟ್ ಕೊಟ್ಟ ಮೇಲೆ ಚುನಾವಣೆ ನಡೆದಿದೆ, ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದೀರಿ. ಈಗಾಗಲೇ ಜೆ ಡಿ ಎಸ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಗೆದ್ದ ಮೇಲೆ ಏನು ಅನ್ನೋದು ಕಾನೂನಾತ್ಮಕವಾಗಿ, ಯಾಕಂದರೆ ಲೀಗಲ್ಲಾಗಿ ಅವರು ಎನ್ ಡಿ ಎಗೆ ಬರ್ತಾರಾ ಜೆ ಡಿ ಎಸ್ ಬರ್ತಾರಾ, ಇದೆಲ್ಲ ಲೀಗಲ್ಲಾಗಿ ಪ್ರಶ್ನೆ ಬರುತ್ತೆ. ಅದನ್ನು ನಮ್ಮ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಅದು ಎನ್ ಡಿ ಎಗೆ ಬರೋಂಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕ್ರಮ ತೆಗೆದುಕೊಳ್ತೀವಿ. ಇಲ್ಲ ಜೆ ಡಿ ಎಸ್ ಬರೋಂಗಿದ್ರೆ ಜೆ ಡಿ ಎಸ್ ಅವ್ರು ಕ್ರಮ ತೆಗೆದುಕೊಳ್ಬೇಕಾಯ್ತು, ಅವ್ರ ಕರ್ತವ್ಯ. ಧನ್ಯವಾದಗಳು.